ಶಂ ಗು ಬಿರಾದಾರ್ ರವರು ಬರೆದ ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ ಎಂಬ ಪದ್ಯ ಒಂದನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಹಾಗೂ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗಾಗಿ. ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ. ಬಾಬಾ ಗಿಳಿಯೇ ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ, ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ, ಹಣ್ಣನು ಕೊಡುವೆನು ಬಾಬಾ, ಹಣ್ಣನು ಕೊಡುವೆನು ಬಾಬಾ. ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ, ಹಣ್ಣನು ಕೊಡುವೆನು ಬಾಬಾ, ಹಣ್ಣನು ಕೊಡುವೆನು ಬಾಬಾ. ಹಸಿರು ಪುಕ್ಕದ ಚಂದದ ಗಿಳಿಯೇ, ಹಸಿರು ಪುಕ್ಕದ ಚಂದದ ಗಿಳಿಯೇ, ನನ್ನೊಡನಾಡಲು ಬಾಬಾ, ನನ್ನೊಡನಾಡಲು ಬಾಬಾ. ಹಸಿರು ಪುಕ್ಕದ ಚಂದದ ಗಿಳಿಯೇ, ನನ್ನೊಡನಾಡಲು ಬಾಬಾ. ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ, ಹಣ್ಣನು ಕೊಡುವೆನು ಬಾಬಾ, ಹಣ್ಣನು ಕೊಡುವೆನು ಬಾಬಾ. ಕೆಂಪು ಮೂಗಿನ ಮುದ್ದಿನ ಗಿಳಿಯೇ, ಕೆಂಪು ಮೂಗಿನ ಮುದ್ದಿನ ಗಿಳಿಯೇ, ಹಾಡನು ಕಲಿಸುವೆ ಬಾಬಾ. ಕೆಂಪು ಮೂಗಿನ ಮುದ್ದಿನ ಗಿಳಿಯೇ, ಹಾಡನು ಕಲಿಸುವೆ ಬಾಬಾ. ಮರದಲ್ಲಿ ಕುಳಿತು ನೋಡುವೆ ಏಕೆ, ಮರದಲ್ಲಿ ಕುಳಿತು ನೋಡುವೆ ಏಕೆ, ಹಾರುತ ಹತ್ತಿರ ಬಾಬಾ, ಹಾರುತ ಹತ್ತಿರ ಬಾಬಾ. ಕೆಂಪು ಮೂಗಿನ ಮುದ್ದಿನ ಗಿಳಿಯೇ, ಹಾಡನು ಕಲಿಸುವೆ ಬಾಬಾ. ಮರದಲ್ಲಿ ಕುಳಿತು ನೋಡುವೇಕೆ, ಹಾರುತ ಹತ್ತಿರ ಬಾಬಾ, ಹಾರುತ ಹತ್ತಿರ ಬಾಬಾ. ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ, ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ, ಹಣ್ಣನು ಕೊಡುವೆನು ಬಾಬಾ, ಹಸಿರು ಪುಕ್ಕದ ಚಂದದ ಗಿಳಿಯೇ, ಹಸಿರು ಪುಕ್ಕದ ಚಂದದ ಗಿಳಿಯೇ, ನನ್ನೊಡನಾಡಲು ಬಾಬಾ, ನನ್ನೊಡನಾಡಲು ಬಾಬಾ. ಟಕ್ಕಿನ ಕಾಮಿ ಮನೆಯೊಳಗಿಲ್ಲ, ಟಕ್ಕಿನ ಕಾಮಿ ಮನೆಯೊಳಗಿಲ್ಲ, ಹೆದರುವೇಕೆ ಬಾಬಾ. ಟಕ್ಕಿನ ಕಾಮಿ ಮನೆಯೊಳಗಿಲ್ಲ, ಹೆದರುವೇಕೆ ಬಾಬಾ. ಸೊಕ್ಕಿನ ಟಾಮಿ ಹತ್ತಿರವಿಲ್ಲ, ಸೊಕ್ಕಿನ ಟಾಮಿ ಹತ್ತಿರವಿಲ್ಲ, ಕುಣಿ ಕುಣಿದಾಡುತ್ತ ಬಾಬಾ, ಕುಣಿ ಕುಣಿದಾಡುತ್ತ ಬಾಬಾ. ಟಕ್ಕಿನ ಕಾಮಿ ಮನೆಯೊಳಗಿಲ್ಲ, ಹೆದರುವೇಕೆ ಬಾಬಾ. ಸೊಕ್ಕಿನ ಟಾಮಿ ಹತ್ತಿರವಿಲ್ಲ, ಕುಣಿ ಕುಣಿದಾಡುತ್ತ ಬಾಬಾ, ಕುಣಿ ಕುಣಿದಾಡುತ್ತ ಬಾಬಾ. ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ, ಹಣ್ಣನು ಕೊಡುವೆನು ಬಾಬಾ. ಹಸಿರು ಪುಕ್ಕದ ಚಂದದ ಗಿಳಿಯೇ, ನನ್ನಡನಾಡಲು ಬಾಬಾ, ನನ್ನಡನಾಡಲು ಬಾಬಾ. ಹಾಡುವುದನ್ನು ಕಲಿಸುವೆ ನಿನಗೆ, ಹಾಡುವುದನ್ನು ಕಲಿಸುವೆ ನಿನಗೆ, ಹಾರಲು ಕಲಿಸಲು ಬಾಬಾ. ಹಾಡುವುದನ್ನು ಕಲಿಸುವೆ ನಿನಗೆ, ಹಾರಲು ಕಲಿಸಲು ಬಾಬಾ. ಹಣ್ಣನು ತಿಂದು ಹಾಲನು ಕುಡಿದು, ಹಣ್ಣನು ತಿಂದು ಹಾಲನು ಕುಡಿದು, ಮುಗಿಲಿಗೆ ಹಾರುವ ಬಾಬಾ, ಮುಗಿಲಿಗೆ ಹಾರುವ ಬಾಬಾ. ಹಾಡುವುದನ್ನು ಕಲಿಸುವೆ ನಿನಗೆ, ಹಾರಲು ಕಲಿಸಲು ಬಾಬಾ. ಹಣ್ಣನು ತಿಂದು ಹಾಲನು ಕುಡಿದು, ಮುಗಿಲಿಗೆ ಹಾರುವ ಬಾಬಾ, ಮುಗಿಲಿಗೆ ಹಾರುವ ಬಾಬಾ. ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ, ಬಾಬಾ ಗಿಳಿಯೇ ಬಣ್ಣದ ಗಿಳಿಯೇ, ಹಣ್ಣನು ಕೊಡುವೆನು ಬಾಬಾ, ಹಣ್ಣನು ಕೊಡುವೆನು ಬಾಬಾ. ಹಸಿರು ಪುಕ್ಕದ ಚಂದದ ಗಿಳಿಯೇ, ನನ್ನಡನಾಡಲು ಬಾಬಾ, ನನ್ನಡನಾಡಲು ಬಾಬಾ, ನನ್ನಡನಾಡನು ಬಾಬಾ.